ಇವಾಗ ನಾವು ಸಿಕ್ಕಾಪಟ್ಟೆ ನ್ಯೂಸ್ ನೋಡ್ತಾ ಇದ್ದೀವಿ. ರೀಸೆಂಟ್ಲಿ ಗೋವಾದೊಂದು ನ್ಯೂಸ್ ಆಯಿತು, 4 ವರ್ಷದ ಮಗುನ ಕೊಲೆ ಮಾಡಿದ್ರು ಅಂತ. ಕೆಲವು ವರ್ಷಗಳಿಂದ ನಾವು ಇದನ್ನೇ ನೋಡ್ತಾ ಇದ್ದೀವಿ. 3 ತಿಂಗಳ ಮಗುವನ್ನು, 4 ತಿಂಗಳ ಮಗು, ಹಾಗೇನೆ ಹುಟ್ಟಿದ 10 ದಿವಸ ಆದ ನಂತರದ ಮಗುವನ್ನೆಲ್ಲ ಕೊಲೆ ಮಾಡೋದು, ಬಾವಿಗೆ ಹಾಕೋದು, ಬಿಸಾಡಿ ಹೋಗೋದು, ಈ ರೀತಿ ಎಲ್ಲ ನ್ಯೂಸಸ್ಸೇ ನಾವು ಜಾಸ್ತಿ ನೋಡ್ತಾ ಇರೋದು. ತುಂಬಾ ಬೇಜಾರಾಗ್ತಾ ಇದೆ ನ್ಯೂಸ್ ಎಲ್ಲ ನೋಡಿ. ಒಂದೊಂದು ನಿಮಿಷನೂ ಮೂವ್ ಆಗ್ಬೇಕಾದ್ರೂ ಕೂಡ ಎಲ್ಲಾ ತಾಯಂದ್ರಿಗೂ ಕೂಡ ಎದೆ ಅಂತೂ ಡವ ಡವ ಹೊಡೆಯೋದಂತೂ ಗ್ಯಾರಂಟಿ. ಕೆಲವೊಂದು ತಾಯರಿಗೆ ತನ್ನ ಮಕ್ಕಳ ಮೇಲೆ ಒಂದು ಸಣ್ಣ ರಕ್ತ ಕಂಡ್ರೆ ಅಂತೂ ತಡೆಯೋಕೆನಾಗಲ್ಲ, ಅಷ್ಟು ಪೇಯ್ನ್. ಅಂಥದ್ರಲ್ಲಿ ಇವಾಗ ಒಂದು ಹೆತ್ತ ತಾಯಿನೇ ತನ್ನ ಕರುಳ ಬಲ್ಲಿನ ಕೊಲೆ ಮಾಡ್ತಾರೆ ಅಂದ್ರೆ, ತನ್ನ ಸ್ವಂತ ಹೊಟ್ಟೆಯಲ್ಲಿ ಬಂದಂತ ಮಕ್ಕಳಿಗೆನೆ ಈ ರೀತಿ ಕೊಲೆ ಮಾಡುವಂತ ಕೃತ್ಯಕ್ಕೆ ಮೈಂಡ್ಗೆ ರೀಚ್ ಆಗೋಕೆ ಮೇನ್ ರೀಸನ್ ಡಿಪ್ರೆಷನ್. ಡಿಪ್ರೆಷನ್ ಆಗೋದೇ ಹೆರಿಗೆ ಆದ ನಂತರ. ಜಾಸ್ತಿ ಡಿಪ್ರೆಷನ್ಗೆ ಹೋಗಿ ಈ ರೀತಿಯ ಅನಾಹುತಗಳು ತರೋದೇ ಹೆತ್ತವರು. ಯಾಕೆಂದ್ರೆ ಹೆರಿಗೆ ಆದ ನಂತರ ಆಲ್ರೆಡಿ ಅವರು ಮೆಂಟಲಿ ವೀಕ್ ಆಗಿರ್ತಾರೆ, ಮೂಡ್ ಸ್ವಿಂಗ್ ಇರುತ್ತೆ. ಆ ಒಂದು ಸಮಯದಲ್ಲಿ ಫ್ಯಾಮಿಲಿ ಸ್ಟ್ರೆಸ್ ಎಲ್ಲ ತಗೊಳಕ್ ಆಗಲ್ಲ. ಮದುವೆ ಆಗೋ ಮುಂಚಿನ ತರ ಅವರು ಇರೋದಿಲ್ಲ. ಮದುವೆಗಿಂತ ಮುಂಚೆ ಎಷ್ಟು ಕಾಮ್ ಅಂಡ್ ಸ್ವೀಟ್ ಸ್ವಭಾವದವರಾಗಿದ್ರು ಕೂಡ ಹೆರಿಗೆ ಆದ ನಂತರ ಅವರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಆಗಿರ್ಬೋದು, ಮೆಂಟಲಿ ವೀಕ್ ಆಗಿರ್ತಾರೆ. ಆ ಒಂದು ಸಮಯದಲ್ಲಿ ಫ್ಯಾಮಿಲಿ ಸ್ಟ್ರೆಸ್ ಕೊಡೋದು, ಗಂಡ ಕಿರುಕುಳ ಕೊಡೋದು, ಗಂಡಂತೂ ಚೆನ್ನಾಗಿದ್ರೆ ಅತ್ತೆ ಕಿರುಕುಳ ಕೊಡೋದು, ಅತ್ತೆ ಅಂತೂ ಚೆನ್ನಾಗಿದ್ರೆ ಗಂಡ ಕಿರುಕುಳ, ಇಲ್ಲಾಂದ್ರೆ ಫ್ಯಾಮಿಲೀಸ್ ಇಂದ ಇಶ್ಯೂಸ್, ಈ ರೀತಿ ಇಶ್ಯೂಸ್ ಅಲ್ಲಿ ಕ್ರಿಯೇಟ್ ಆಗ್ತಾ ಇರುವಾಗ ಅವಳಿಗೆ ಆ ಒಂದು ಹೆರಿಗೆ ಆದಂತ ವ್ಯಕ್ತಿಗೆನೆ ಅರಿವಿಲ್ಲದೆ ಡಿಪ್ರೆಷನ್ ಅನ್ನೋ ಒಂದು ಪದಕ್ಕೆ ಹೋಗಿರ್ತಾಳೆ. ಆ ಒಂದು ಡಿಪ್ರೆಷನ್ ಯಾವಾಗ ಆ ಒಂದು ಹುಡುಗಿಗೆ ಆಗುತ್ತೋ, ತನ್ನ ಅರಿವಿಲ್ಲದೇನೆ ಅವಳಿಗೆ ಒಂದು ಕಿರಿಕಿರಿ ಕೇಳೋಕ್ಕಾಗಲ್ಲ. ಕಿರಿಕಿರಿ ಮೀನ್ಸ್ ಮರ್ಮರಿಂಗ್, ಸ್ಟ್ರೆಸ್ ಆಗಲ್ಲ. ಮೊದ್ಲೇ ಅವಳು ಮಗುವನ್ನ ನೋಡಕ್ಕೆ, ಮಗು ಅಂತೂ ರಾತ್ರಿ ಮಲಗೋದೇ ಇಲ್ಲ, ಅವಾಗ ಅವಾಗ ಹೇಳುತ್ತೆ, ನಿದ್ರೆ ಇರೋದಿಲ್ಲ, ಸ್ಟ್ರೆಸ್ ಇರುತ್ತೆ ಲೈಫ್ ಅಲ್ಲಿ, ಏನೊಂಥರ ಒಂದು ಹ್ಯಾಪಿ ಮೂಡ್ ಅವಳಲ್ಲಿ ಇರೋದಿಲ್ಲ. ಒಂದು ಮಗು ಒಂದು 2 ಇಯರ್ಸ್ ಆಗೋ ತನಕ ಲೈಫ್ ಅಲ್ಲಿ ಆ ಒಂದು ಇಶ್ಯೂಸ್ ಮಗುವನ್ನ ನೋಡೋಕಂತಷ್ಟು ಸುಲಭ ಅಲ್ಲ. ಆ ಒಂದು ಇಶ್ಯೂಸ್ ಅಲ್ಲಿ ಕೂಡ ನಮ್ಮ ಹಳೆಯ ಕಾಲದ ಅತ್ತೆಯಂದಿರಾಗಿರ್ಬೋದು, ತಾಯಂದಿರಾಗಿರ್ಬೋದು, ಒಂದು ವಿಷಯ ಹೇಳೋದುಂಟು, ಈ ಒಂದು ಸ್ಟೇಜ್ ಎಲ್ಲ ನಾವು ಕಳೆದು ಬಂದಿರುವವರು ಅಂತ. ನಿಜವಾಗ್ಲೂ ನೀವು ಆ ಒಂದು ಸ್ಟೇಜ್ ಕಳೆದು ಬಂದಿರುವವರೇ, ಬಟ್ ಆ ಒಂದು ಸಮಯದಲ್ಲಿ ಆ ಕಾಲಕ್ಕೆ ಅವರು ಹೊಂದಿಕೊಂಡು ಹೋಗ್ತಾ ಇದ್ರು, ಅದು ಆಕ್ಸೆಪ್ಟ್ ಮಾಡ್ತಾ ಇದ್ರು. ಬಟ್ ಆ ಒಂದು ಕಾಲದಲ್ಲಿ ನೀವು ಬೆಳೆದಿರುವ ರೀತಿ ಕೂಡ ಕಷ್ಟವನ್ನ ನೋಡೇ ಬೆಳೆದಿರ್ತೀರಾ. ಹಾಗಂತ ಇವತ್ತಿನ ಹುಡುಗಿಯರಂತೂ ಕಷ್ಟವನ್ನ ನೋಡಿ ಬೆಳೆದಿರೋದಿಲ್ಲ. ತಾಯಿ ಮನೆಯಲ್ಲಿ ಸುಖವಾಗಿ ಬೆಳೆದು ತಕ್ಷಣ ಗಂಡನ ಮನೆಯಲ್ಲಿ ಕಷ್ಟಗಳು, ಸ್ಟ್ರೆಸ್, ಟೆನ್ಷನ್, ಹೆರಿಗೆ ಆದ ನಂತರ ಈ ರೀತಿ ಸ್ಟ್ರೆಸ್ ಎಲ್ಲ ಆಗುವಾಗ ತಾನಾಗಿ ಅವರು ಡಿಪ್ರೆಷನ್ ಹೋಗುವಂಥದ್ದು. ಯಾಕಂದ್ರೆ ಅವರು ಕಷ್ಟಗಳನ್ನು ಲೈಫಲ್ಲಿ ನೋಡಿರೋದಿಲ್ಲ. ಕೆಲವೊಂದು ಹುಡುಗಿಯರು ಅವರು ಈ ರೀತಿಯ ಡಿಪ್ರೆಷನ್ಗೆ ಹೋಗಿ ಅವರಿಗೆ ಹುಟ್ಟಿದಂತ ಮಕ್ಕಳನ್ನ ಒಂದು ನಿಮಿಷದಲ್ಲಿ ಮಾಡುವಂತಹ ಅನಾಹುತದಿಂದ ಈ ರೀತಿಯ ಪ್ರಾಬ್ಲಮ್ಸ್ ಎಲ್ಲ ಆಗೋದು. ಮಗು ಅಂದ್ರೆ ಒಂದು ಗಂಡಸಿನ ಬ್ಲಡ್. ಆ ಬ್ಲಡ್ ಅನ್ನಂತೂ ಚೆನ್ನಾಗಿ ನೋಡ್ಬೇಕು ಅಂದ್ರೆ ನಿಮ್ಮ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡಿ. ನಿಮ್ಮ ತಾಯಂದಿರಿಗೂ ಕೂಡ ಈ ರೀತಿ ಪಿರಿಪಿರಿ ಮಾಡಬೇಡಿ. ಫ್ಯಾಮಿಲಿ ಸ್ಟ್ರೆಸ್ ಇದ್ರೆ ನನ್ನ ಹೆಂಡತಿಗೆ ಸ್ಟ್ರೆಸ್ ಮಾಡೋಕ್ ಹೋಗ್ಬೇಡಿ. ನೀವು ಅವಳಿಗೆ ಎಷ್ಟು ಹ್ಯಾಪಿ ಕೊಡೋಕ್ಕಾಗುತ್ತೋ ಅಷ್ಟು ಕೊಡಿ. ಮೊದಲೇ ಫ್ಯಾಮಿಲಿ ಸ್ಟ್ರೆಸ್, ಗಂಡ ಈ ರೀತಿ ಪ್ರೀತಿ ಕೊಡಲ್ಲ ಅನ್ನೋ ಒಂದು ಸ್ಟ್ರೆಸ್ ಇಂದ ಈ ಮಗು ಅವಾಗ ಅವಾಗ ಕೂಗ್ತಾ ಇರುವಾಗ ಅವಳ ಒಂದು ನಿಮಿಷದಲ್ಲಿ ಮಾಡುವಂತಹ ಅನಾಹುತ ಲೈಫ್ ಲಾಂಗ್ ಕೂಡ ಯಾರಿಗೂ ಕೂಡ ಆಕ್ಸೆಪ್ಟ್ ಮಾಡದಂತ, ಮೈಯೆಲ್ಲ ಚಲಿ ಚಲಿ ಆಗುವಂತ ಒಂದು ಡಿಸಿಷನ್ ಇರುವಂತದ್ದು. ಇವಾಗ ಜಾಸ್ತಿ ಡಿಪ್ರೆಷನ್ಗೆ ಒಳಗಾಗಿರುವಂತಂದ್ರೆ ಹುಡುಗಿಯರು. ಅವರ ಮನಸ್ಸು ಕೂಡ ಅಷ್ಟೇ ಸಾಫ್ಟ್ ಅಂಡ್ ಕಾಮ್ ಇರುತ್ತೆ. ಡಿಪ್ರೆಷನ್ಗೆ ಒಳಗಾಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಏನ್ ಮಾಡ್ತಾ ಇದ್ದಾನೆ, ಅವನು ಏನ್ ಡಿಸಿಷನ್ ತಗೊಳ್ತಾನೆ, ಒಂದು ನಿಮಿಷದಲ್ಲಿ ತಗೊಳ್ಳುವಂತ ಡಿಸಿಷನ್ ಮರಣನೂ ಆಗಿರ್ಬೋದು, ಇಲ್ಲ ಕೊಲೆನೂ ಆಗಿರ್ಬೋದು. ಎಲ್ಲಷ್ಟು ಜಾಸ್ತಿ ಪಿರಿಪಿರಿ ಬೀಳ್ತಾ ಇದ್ರೆ ಆ ಒಂದು ನಿಮಿಷದಲ್ಲಿ ಅವನು ಏನ್ ಮಾಡ್ತಾನೆ ಅನ್ನೋದು ಕೂಡ ಅವನಿಗೆ ಅರಿವಿರೋದಿಲ್ಲ. ಅದಂತೂ ಆ ನಂತರ ಏನಾದರೂ ಅನಾಹುತಗಳಾದ ನಂತರ ಇನ್ವೆಸ್ಟಿಗೇಷನ್ ಟೆಸ್ಟ್ ಎಲ್ಲ ಮಾಡಿದಾಗ ಗೊತ್ತಾಗುತ್ತೆ ಅವನು ಅಥವಾ ಅವಳು ಡಿಪ್ರೆಷನ್ ಫೇಸ್ ಮಾಡ್ತಾ ಇದ್ಲು ಅಂತ. ಅವರಿಗೊಂದು ರಿಪೋರ್ಟ್ ಬರುತ್ತೆ, ಮೆಂಟಲಿ ಡಿಪ್ರೆಷನ್ ಅಂತ. ಹಿರಿಯರಿಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಹಳೆಯ ಕಾಲದ ಸ್ಟೇಜನ್ನು ನೀವು ಕಳೆದು ಬಂದಿದ್ದೀರಾ ಅಂತ ಬರುವಂಥ ಸೊಸೆಗಾಗಿರ್ಬೋದು, ಇಲ್ಲಾಂದ್ರೆ ಮಕ್ಕಳಿಗಾಗಿರ್ಬೋದು, ಆ ರೀತಿ ಮಾಡೋಕೆ ಹೋಗಬೇಡಿ. ನೀವು ಕಳೆದಿರುವಂಥ ಸ್ಟೇಜ್ನ ಸ್ಥಿತಿಯೇ ಬೇರೆ ಇರುತ್ತೆ. ಇವಾಗಿನ ಹೆಣ್ಮಕ್ಳ ಮನಸ್ಸಾಗಿನ ಸ್ಥಿತಿನೇ ಬೇರೆ ಇರುತ್ತೆ. ಹೆಣ್ಮಕ್ಳಂತೂ ತನ್ನ ತವರು ಮನೆ ಬಿಟ್ಟು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂದ್ರೆ, 24 ಗಂಟೆ ನಿಮ್ಮ ಮನೆಯಲ್ಲೇ ವಾಸಿಸ್ತಾ ಇದ್ದಾರೆ ಅಂದ್ರೆ, ನಿಮ್ಮಲ್ಲಿರುವಂಥ ನಂಬಿಕೆ, ನಿಮ್ಮಲ್ಲಿರುವಂಥ ಪ್ರೀತಿ, ಗಂಡನ ಪ್ರೀತಿ, ತಾಯಿ ಪ್ರೀತಿ, ಸೊ ಅತ್ತೆ ಪ್ರೀತಿ ಎಲ್ಲ ಸಿಗೋಕ್ಕೋಸ್ಕರ. ಒಂದು ಹುಡುಗಿಗೆ ಮೇಯ್ನ್ ಆಗಿ ಬೇಕಾಗಿರೋದು ಹಣ, ಆಸ್ತಿ, ಗೋಲ್ಡ್ ಏನೂ ಅಲ್ಲ, ಪ್ರೀತಿ ಮಾತ್ರ. ಆ ಒಂದು ಪ್ರೀತಿ ಸಿಕ್ಕಿದ್ರು ಉಂಟಲ್ಲ, ಅವಳಷ್ಟು ದೊಡ್ಡ ಲಕ್ಕಿ ಯಾರು ಇರೋದಿಲ್ಲ. Thank you.